ಅಲ್ಲ, ಪ್ರಪಂಚ ಹೆಂಗ್ ನಡೀತಿದೆ ಅಂತ ಫಿಲಮಲ್ಲಿ ತೋರ್ಸೋರೆ, ಅದು ಬೇಕಾಗಿರೋದು. ಫಿಲಮ್ ಚೆನ್ನಾಗಿದೆಯಾ ಅದೆಲ್ಲ ಬೇಡ, ಬಟ್ ಫಿಲಮಲ್ಲಿರೋ ಲಾಜಿಕ್ನ ಇಟ್ಕೊಂಡು ನಮ್ಮ ಕರ್ನಾಟಕ ಆಲ್ ಓವರ್ ಇಂಡಿಯಾದಲ್ಲಿ ಎಲೆಕ್ಷನ್ ಪೊಲಿಟಿಕಲ್ಲು ಇದನ್ನ ನೋಡ್ಬಿಟ್ಟು ಕಲಿಬೇಕು. ಯಾಕಂದರೆ ಕರ್ನಾಟಕ ಸರ್ಕಾರನೇ ಸರಿ ಇಲ್ಲ, ಅದು ಎಲ್ರಿಗೂ ನಿಮಗೂ ಗೊತ್ತು, ನನಗೂ ಗೊತ್ತು. ಈ ಫಿಲಮ್ ನೋಡ್ಬಿಟ್ಟು ಕಲಿಬೇಕಂತ ಇಷ್ಟಪಡ್ತೀನಿ. ಈ ಫಿಲಮ್ ನೋಡ್ಬಿಟ್ರೆ ಒಬ್ಬ ಓದಿರೋ ಮಗ ಏನು ಮಾಡ್ಬೇಕಂತ ತೋರ್ಸೋರೆ. ಎಲ್ಲ ಚಪ್ಪರ್ ಶೋಕಿಗಳು ಮಾಡ್ಕೊಂಡಿರೋ ಕಲಾ ಇದು. ಒಬ್ಬ ಓದ್ಬಿಟ್ಟು ಕಲೆಕ್ಟರ್ ಆದರೆ ಹೆಂಗಿರ್ತಾನಂತ ಫಿಲಮಲ್ಲಿ ತೋರ್ಸೋನೆ ಒಬ್ಬ ನಾರ್ಮಲ್ ಪೀಪಲ್. ಅಷ್ಟೆಲ್ಲಕ್ಕೆ ಇಷ್ಟಪಡ್ತೀನಿ. ಫಿಲಮಲ್ಲಿ ಒಂದು ಡೈಲಾಗ್ ಹೊಡೆದವ್ರೆ, ನೂರೈವತ್ತು ಸೀಟು. ಇದು ಜಗನ್ಗೆ ಡೈಲಾಗ್ ಹೊಡೆದಿರೋದು ಆಂಧ್ರದಲ್ಲಿ ಎಲೆಕ್ಷನ್ ಆಗಿರುವಾಗ. ಅವರ ಅವರು ಬಾಬೇನೆ ಅಲ್ವಾ ಪವನ್ ಕಲ್ಯಾಣ್, ಬಿಟ್ಟಿಲ್ಲ, ಬಿಟ್ಕೊಟ್ಟಿಲ್ಲ. ಅದಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಬ್ರೋ, ಇವಾಗ ಪವನ್ ಕಲ್ಯಾಣ್ ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಪವನ್ ಕಲ್ಯಾಣ್ ಸಪೋರ್ಟ್ ಮಾಡಿದಾರೆ ಅಂದ್ರೆ ಇನ್ಯಾರೇ ಮಾಡ್ತಾರೆ ಸಪೋರ್ಟು? ಅವ್ರೇನು ಬಾಬೆ ಅವರು, ಅವ್ರು ಮಾಡಿಲ್ಲ ಅಂದ್ರೆ ಇನ್ನೇನು ಆಚೆವ್ನು ಬಂದ್ಬಿಟ್ಟು ಮಾಡ್ತಾನೆ. ಏನು ಸಪೋರ್ಟ್ ಮಾಡೋರೆ? ಸಪೋರ್ಟ್ ಅಂದ್ರೆ ಅವ್ರು ಚಿಕ್ಕಪ್ಪ ಅವ್ರು ಮಾಡ್ಕೊಂಡವ್ರೆ, ಏನಿದೆ ಅದ್ರಲ್ಲಿ ತಪ್ಪು? ಇನ್ನೇನು ಅದ್ಯಾವುದೋ ಡೈಲಾಗ್ ಇದೆ, ನಮ್ಮಪ್ಪನ ದುಡ್ಡಲ್ಲಿ ನಾನು ಶೋಕಿ ಮಾಡ್ತೀನಿ, ಬೇರೆಯವ್ರು ಯಾರು ದುಡ್ಡಿದ್ರೆ ಬನ್ನಿ ಮಾಡಿ ಶೋಕಿ. ಅವ್ರ ಚಿಕ್ಕಪ್ಪ ದುಡ್ಡು ಅವ್ನು ಶೋಕಿ ಮಾಡ್ತಾನೆ, ಏನ್ ತಪ್ಪಿದೆ?
ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಹೆಂಗಿದೆ ಸಿನಿಮಾಲಿ?
ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಖರಾಬಾಗಿದೆ,
ಸೂಪರ್ ಆಗಿ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್,
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಶಂಕರ್ ಡೈರೆಕ್ಷನ್ ಹೆಸರು ಹೇಳೋಕ್ಕಿಲ್ಲ, ಖರಾಬ್ ಆಗಿದೆ ಫಿಲಮು ಎಲ್ಲ ನೋಡಿ ಒಂದ್ಸಲ.
songs song song
message film, songs ಎಲ್ಲ ಜರಗಂಡಿ ಜರಗಂಡಿ ಎಲ್ಲ ಖರಾಬ್ ಸಾಂಗ್ಸ್.
ಅಷ್ಟೊಂದು ಕೋಟಿ ಗಟ್ಟಲೆ ಖರ್ಚು ಮಾಡಿದ್ದಾರೆ ಸಾಂಗ್ಸ್, ಔಟ್ಪುಟ್ ಬಂದಿದೆ.
ಹಾ, ಇದಕ್ಕೆ ಕೋಟಿಗಟ್ಟಲೆ ಖರ್ಚು ಮಾಡಿದಕ್ಕೆ ಒಂದು ಲಾಜಿಕ್ ಕೊಟ್ಟವನ ಅಷ್ಟೇ. ನೀವು ಅರ್ಥ ಮಾಡ್ಕೊಂಡ್ರೆ ಉಪೇಂದ್ರ ಥರ ಅರ್ಥ ಮಾಡ್ಕೊಂಡ್ರೆ ಅರ್ಥ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಮನೆಗೆ ಹೋಗ್ಬೇಕು. ಇದ್ರಲ್ಲಿ ಕ್ಯಾಪ್ಷನ್ ಇಂದ ಹಾಕಿಲ್ಲ ಅಷ್ಟೇ, ಬುದ್ಧಿವಂತರೇ ನೋಡ್ಬೇಕು ಅಂತ. ಅದು ಕ್ಯಾಪ್ಷನ್ ಬಿಟ್ಟು ಎಲ್ಲ ಸೇಮ್ ಉಪೇಂದ್ರ ಥರನೇ ಇದೆ ಡೈರೆಕ್ಷನ್, ಅರ್ಥ ಆಗಲ್ಲ ಫಿಲಮು. ಬಟ್ ಲಾಜಿಕ್ ಅರ್ಥ ಮಾಡ್ಕೊಂಡೇನೋ ಡೆವಲಪ್ ಆಯ್ತಾನೆ, ಇಲ್ಲ ಅನ್ನೋನ್ ಮನೆಗೆ ಹೋಗ್ಬಿಟ್ಟು ಸಿಗರೇಟ್ ಹೊಡ್ಕೊಂಡು ಮಲ್ಕೊಬೇಕು.
ಸೊ ಈ ಪಾರ್ಟ್ ಟೂಗೆ ಏನಾದ್ರು ಲಿಂಕ್ ಕೊಟ್ಟಿದ್ದಾರಾ?
ಪಾರ್ಟ್ ಟೂ ಏನಾದ್ರು ಲಿಂಕ್ ಕೊಟ್ಟವ್ರ ಬ್ರೋ?
ಪಾರ್ಟ್ ಟೂಗೆ ಏನಾದ್ರು ಲಿಂಕ್ ಕೊಟ್ಟಿದ್ದಾರಾ?
ಪಾರ್ಟ್ ಇಲ್ಲ ಇಲ್ಲ ಪಾರ್ಟ್ ಇಲ್ಲ ಅಷ್ಟೇ ಮುಗಿಸ್ಬಿಟ್ಟವ್ರೆ.
ಏನೇನು ಸರ್, ಪಾರ್ಟ್ ಟೂ ಅವಶ್ಯಕತೆ ಇಲ್ಲ ಸರ್. ಈಗಿನ ಜನರೇಷನ್ ರಾಜಕೀಯ ದು- ಪ್ರತಿಯೊಬ್ಬನು ದುಡ್ಡು ಲಂಚ ಲಂಚ ಕೊಡ್ತಾನೆ ಇರ್ತಾರೆ ರಾಜಕಾರಣಿಗಳು. ದುಡ್ಡು ಕೊಡ್ದಿದ್ದಂಗೆ ರಾಜಕಾರಣ ಮಾಡ್ಬೇಕಂತ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾನೆ. ಬರೀ ಕರ್ನಾಟಕ ಅಂತಲ್ಲ, ಆಲ್ ಓವರ್ ಇಂಡಿಯಾ. ದುಡ್ಡಿಲ್ದಂಗೆ ಮಾಡ್ಬೇಕು, ಜನಗಳು ಓಟ್ ಹಾಕ್ಬೇಕು, ಒಳ್ಳೆ ಕೆಲಸ ಮಾಡ್ಬೇಕಂತ ಚೆನ್ನಾಗಿ ಮಾಡಿದ್ದಾನೆ. ಆದ್ರೆ ಇದೊಂದು ಸ್ವಲ್ಪ ಪರ್ಸ್ನಲ್ಲಿ ಈ ಜಗನ್ಗೆ ಈ ಜಗನ್ ಸ್ಟೋರಿ ಎತ್ಕೊಂಡು ಮಾಡ್ದಂಗಿದೆ. ಆದ್ರೆ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ಅವರು ರಾಮ್ ಚರಣ್ ಅವರು ಪವನ್ ಕಲ್ಯಾಣ್ ಅವರು ಕ್ಯಾರೆಕ್ಟರ್ ತರ ಮಾಡಿದ್ದಾರೆ. ಎಕ್ಸಲೆಂಟು. ಎಲ್ಲ ರಿಯಲ್ ಲೊಕೇಶನ್ ಅಲ್ಲಿ ಮಾಡಿದ್ದಾರೆ. ಸುಮ್ಮನೆ ಸೆಟ್ಗಳು ಹಾಕಿಲ್ಲ, ಹಾಡುಗಳ ಬಿಟ್ಟು ರಿಯಲ್ ಲೊಕೇಶನ್, ರಿಯಲ್ ಜನಗಳ ಮಧ್ಯೆ ಮಾಡಿದ್ದಾರೆ. ಅದು ತುಂಬಾ ಪ್ಲಸ್ ಪಾಯಿಂಟು. ಇವಾಗ ಒಂದು ರಾಜಕೀಯ ಸನ್ನಿವೇಶಗಳಾಗ್ಬಿಟ್ಟು ಸುಮ್ಮನೆ ಕೋಟಿ ಕೋಟಿ ಸುಡ್ ಸೆಟ್ ಹಾಕಿಲ್ಲ, ಕೋಟಿ ಕೋಟಿ ಖರ್ಚು ಖರ್ಚು ಮಾಡಿ ರಿಯಲ್ ಲೊಕೇಶನ್ ಅಲ್ಲಿ ಮಡಗಿದ್ದಾರೆ. ಸೂಪರ್ ಆಗಿದೆ. ಯಾಕಂದ್ರೆ ರಿಯಲ್ ಲೊಕೇಶನ್ ಮಡಗಿದ್ರೆ ನ್ಯಾಚುರಲ್ ಆಗಿ ಬರುತ್ತೆ. ಅದರಿಂದ ನ್ಯಾಚುರಲ್ ಆಗಿ ಸೂಪರ್ ಆಗಿದೆ ಮೂವಿ. ಎಕ್ಸಲೆಂಟು, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. ಈಗಿನ ರಾಜಕಾರಣಿ ಹೆಂಗಂತ ಗೊತ್ತಾಗೋದಕ್ಕೆ ಪ್ರತಿಯೊಬ್ರು ಬಂದು ನೋಡ್ಬೇಕು. ಸುಮ್ಮನೆ ಓಟಿಗೆ ದುಡ್ಡು ಇಸ್ಕೊಳ್ಳೋದು, ಮನೇಲಿ ಕುತ್ಕೊಳ್ಳೋದು, ಓಟ್ ಹಾಕ್ದಿರೋ ಥರ ಅಂತಲ್ಲ. ಈ ಫಿಲಿಂ ಬಂದು ನೋಡಿ. ನಾನು ತೆಲುಗುವನಾಗಿದ್ರು ನಮ್ದು ಯಾವತ್ತಿದ್ರು ಕನ್ನಡಕ್ಕೆ ಸಪೋರ್ಟು. ಆದ್ರೂ ಈ ಫಿಲಿಂ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ರೆ ಇದು ಇಂಡಿಯಾ ವೈಸ್ ಸ್ಟೋರಿ, ಬರೀ ಕರ್ನಾಟಕದಲ್ಲ. ಅದಕ್ಕೆ ಅನ್ಪ್ರಿಡಿಕ್ಟಬಲ್. ಎಲ್ಲರೂ ಬಂದು ಮೂವಿ ನೋಡಿ. ಜೈ ರಾಮ್ ಚರಣ್, ಜೈ ಪವರ್ ಸ್ಟಾರ್.